ನಮಸ್ಕಾರ. ಒಂದು ವಿಡಿಯೋ ಹಾಕ್ತೀನಿ, ದಯವಿಟ್ಟು ಅದನ್ನ ನೋಡ್ಕೊಬನ್ನಿ. ಉಳಿದಿದ್ದ ಆಮೇಲೆ ಮಾತಾಡೋಣ.
ಇರ್ಬೇಕಲ್ಲ ಸರ್ ಇದು ಕೋರ್ಟಲ್ಲಿ ಇದೆ ಸರ್, ನಾವು ಗೊತ್ತಾ ಮಾಡೋದು ಬೇಡ.
ಹೇಳ್ತಾರೆ ಬಿಡಿ, ನೀವು ಕೂತ್ಕೊಳ್ಳಿ, ನಿಮ್ಗೆ ಯಾಕೆ?
ಉತ್ತರಗಳನ್ನು ಒದಗಿಸ್ತೇನೆ.
ಮಾನ್ಯ ಸಭಾಪತಿಯವರೇ, ಉತ್ತರವನ್ನು ಒದಗಿಸಲಾಗಿದೆ. ಕೋರ್ಟಲ್ಲಿ ಇದೆ ಅಂತ ಮಾನ್ಯ ಸಲೀಂ ಅಹಮದ್ ಅವರು ಹೇಳ್ತಿದ್ದಾರೆ. ಇದೆ ಸರ್, ಆದ್ರೆ ಚರ್ಚೆ ಮಾಡಬಾರ್ದು ಅಂತ ಏನಿಲ್ಲ ಸರ್.
ಅಲ್ಲ, ಸರ್ಕಾರ ಉತ್ತರ ಹೇಳಿ, ನೀವೇ ಕೇಳ್ತೀರಿ.
ಅದೇ ಅದೇ ಈ ನಾನು ಕೇಳಿರುವಂತದ್ದು ಮಾನ್ಯ ಸಭಾಪತಿಗಳೇ, ಬೈಕ್ ಟ್ಯಾಕ್ಸಿ. ಬೈಕ್ ಟ್ಯಾಕ್ಸಿಲಿ ನಾನಾ ರೀತಿಯಾದಂತಹ ಪ್ಲಾಟ್ಫಾರ್ಮ್ಸ್ ಇದೆ. Rapido is one of the major bike taxi sir. ನಾನು ಕೇಳಿದಂಥದ್ದು ಇದರಿಂದ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗುತ್ತೆ, ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಆಗುತ್ತೆ, ಇದರಿಂದ ರೆವಿನ್ಯೂ ಇದೆ, ಇದರಿಂದ ಆಗ್ತಾ ಇರುವಂತದ್ದು ತುಂಬಾ ಅನುಕೂಲಗಳು ಸಾರ್ವಜನಿಕರಿಗೆ ತುಂಬಾ ಅನುಕೂಲಗಳು ಆಗ್ತಾ ಇದೆ. ಹಾಗಾಗಿ ಇದಕ್ಕೆ ಸೂಕ್ತವಾದಂತಹ ಸರ್ಕಾರ ತೀರ್ಮಾನ ತಗೊಂಡು ನಾವು ಕೋರ್ಟಲ್ಲಿದೆ ಅದು ಅದಕ್ಕೋಸ್ಕರ ಚರ್ಚೆ ಮಾಡೋದು ಬೇಡ ಅನ್ನೋದಕ್ಕಿಂತ ನಾವು ಕೋರ್ಟಿಗೆ ಸರಿಯಾದಂತಹ ಮಾಹಿತಿಗಳನ್ನ ಕೊಟ್ಟು ಅವ್ರು ಏನು ಇವತ್ತು ಆ ಪ್ಲಾಟ್ಫಾರ್ಮ್ ಯೂಸ್ ಮಾಡ್ತಾ ಇರುವಂತಹ ಓನರ್ಗಳಿದ್ದಾರೆ ಅವ್ರ ಜೊತೆ ಕೂತು ಇದಕ್ಕೆ ಬೇಕಾಗಿರುವಂತಹ ಸಣ್ಣ ಪುಟ್ಟ ಬದಲಾವಣೆಯನ್ನ ಸರ್ಕಾರದ ವತಿಯಿಂದ ಮಾಡಿದ್ರೆ ಸರ್, ಇಲ್ಲಿವರೆಗೂ ಗಿಗ್ ವರ್ಕರ್ಸ್ ಎಂಟು ಲಕ್ಷ ಜನ ಯುವಕರಿದ್ದಾರೆ ಸರ್. ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಅವರಿಗೆ ತಿಂಗಳ ಅವರಿಗೆ ಸ್ಯಾಲರಿ ಇದಾಗ್ತಾ ಇದೆ. ಅಕ್ಕಪಕ್ಕ ನಾವು ಬೆಂಗಳೂರು ನಾವು ಮೇನ್ ಆಗಿ ಇಟ್ಕೊಂಡ್ರೆ ಇವಾಗ ಶಿವಮೊಗ್ಗ ತನಕ ಝೊಮ್ಯಾಟೊ, ಸ್ವಿಗ್ಗಿ ಈ ತರ ಡೆಲಿವರಿ ಇರುವಂತವ್ರು, ಈ ತರದ್ದು ಬಹಳ ವಿಶೇಷತೆಗಳು ಅದರಿಂದ ಆಗ್ತಾ ಇರೋ ಕಾರಣಕ್ಕೆ ಸಾರ್ವಜನಿಕರಿಗೆ ತುಂಬಾ ಅನುಕೂಲ ಆಗ್ತಾ ಇರೋ ಕಾರಣಕ್ಕೆ ದಯಮಾಡಿ ಸರ್ಕಾರ ಇದಕ್ಕೆ ಸೂಕ್ತವಾದಂತಹ ನಿರ್ಧಾರವನ್ನು ತಗೋಬೇಕು. ಜೊತೆಗೆ ನಮಗೆ ಕಾರ್ ಪೂಲಿಂಗು ಇದೇ ಪ್ಲಾಟ್ಫಾರ್ಮ್ ಅಲ್ಲಿ ಇದೆ ಸರ್. ಕಾರ್ ಪೂಲಿಂಗಿಗೂ ಕೂಡ ಇವರು ವ್ಯವಸ್ಥೆ ಮಾಡ್ತಾ ಇಲ್ಲ. ಹೆಂಗೆ ಬೈಕ್ ಟ್ಯಾಕ್ಸಿ ನಮಗೆ ಅನುಕೂಲ ಆಗ್ತಾ ಇದೆ, ಎಸ್ಪೆಷಲಿ ಸರ್ ಮೆಟ್ರೋ ಇಂದ ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಮನೆಗಳಿಗೆ ಹೋಗುವಂತವ್ರಿಗೆ ಬಹಳ ಕಷ್ಟ ಆಗ್ತಾ ಇದೆ. ಅವ್ರಿಗೆ ಬೇರೆ ವ್ಯವಸ್ಥೆ ಸಿಗಲ್ಲ. ಆ ಬೇರೆ ವ್ಯವಸ್ಥೆ ಸಿಕ್ಕಿದ್ರು ತುಂಬಾ ಕಾಸ್ಟ್ಲಿ ಆಗುತ್ತೆ, ಮೆಟ್ರೋಕ್ಕಿಂತ ಜಾಸ್ತಿ ದುಡ್ಡು ಕಟ್ಟಬೇಕಾಗುತ್ತೆ. ಬೈಕ್ ಇದ್ರೆ ಅವರು ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ಹೋಗುವವರಿಗೆ ಅನುಕೂಲ ಆಗುತ್ತೆ. ಎಂಟು ಲಕ್ಷ ಜನ ಇಲ್ಲಿವರೆಗೂ ಸರ್, ಇಲ್ಲಿವರೆಗೂ ಐವತ್ತು ಲಕ್ಷ ಜನಕ್ಕೆ ಇದು ಅನುಕೂಲ ಆಗಿದೆ ಸರ್. ಅದರಿಂದ ನಮ್ಮಂತ ಸಣ್ಣ ಸಣ್ಣ ಊರಿಗೂ ಅದು ಬಂದಿದೆ. ಮತ್ತೆ ಕಾರ್ ಪೂಲಿಂಗ್ ಬಗ್ಗೆನೂ ಕೂಡ ನಾವು ಹಿಂದೆನೂ ಕೂಡ ಕೊಟ್ಟಿದ್ವಿ ಮಾನ್ಯ ಸಭಾಪತಿಯವರೇ, ಕಾರ್ ಪೂಲಿಂಗ್ ಅವಕಾಶ ಮಾಡಿಕೊಡಿ ಅಂತ.
ನೋಡಿದ್ರಲ್ಲ, ಮಾನ್ಯ ಸಂಸದರು, ಅನುಭವಿ ವ್ಯಕ್ತಿಗಳು ಆದಂಥ ಡಿ ಎಸ್ ಅರುಣ್ ಅವರು ಒಂದು ವಿಷಯನ ತಗೊಂಡಿದ್ದಾರೆ. ನಾವು ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಸರ್. ನೀವು ವಿರೋಧ ಪಕ್ಷದಲ್ಲಿದ್ದೀರಾ ಸರ್. ಒಂದು ರಾಪಿಡೋ ಬೈಕ್ ಬಗ್ಗೆ ಮಾತಾಡಿದ್ದೀರಾ. ರಾಪಿಡೋ ಬೈಕ್ ಓಡಿಸೋರು ಮಾತ್ರನೇ ರೆವಿನ್ಯೂ ಜನರೇಟ್ ಮಾಡ್ತಾ ಇದ್ದಾರಾ? ಹಾಂ, ಈ ಆಟೋ ಟ್ಯಾಕ್ಸಿ ಇವ್ಯಾರು ಓಡಿಸ್ತಾರೋ ರೆವಿನ್ಯೂ ಜನರೇಟ್ ಆಗ್ತಿಲ್ಲ, ಅವ್ರ ಕಡೆಯಿಂದ ಏನು ರೆವಿನ್ಯೂ ಜನರೇಟ್ ಆಗ್ತಿಲ್ಲ ನೀವು ಹೇಳೋ ಲೆಕ್ಕ. ಸರ್, ನಿಮ್ಮ ಉದ್ದೇಶ ಕರೆಕ್ಟಾಗಿದೆ. ಏನು ಗೊತ್ತಾ ಅಂದರೆ, ಸ್ವಲ್ಪ ಟ್ರಾಫಿಕ್ ಕ್ಲಿಯರ್ ಮಾಡೋದು, ಟ್ರಾಫಿಕ್ ಕಡಿಮೆ ಆಗುತ್ತೆ, ಸಾರ್ವಜನಿಕರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ಒಂದು ಒಳ್ಳೆ ಉದ್ದೇಶನೇ ನೀವು ತಿಳಿಸ್ಕೊಡ್ತಿದ್ದೀರಾ. ಬಟ್ ನಾನು ಕೆಲವು ವಿಷಯಗಳು ಕೇಳ್ತೀನಿ ಸರ್. ಸರ್, ನಿಮ್ಗೆ ಈ ಕಾಳಜಿ ಏನಿದೆ, ಈ ಕಾಳಜಿನ ಸರ್ ಈಗ ಎಲ್ಲ ಪ್ರತಿಯೊಂದು ಏರಿಯಾದಲ್ಲೂ ರೋಡ್ಗಳು ಅಗದು ಬಿಸಾಕಿದ್ದಾರೆ. ಏನೋ ಬೆಸ್ಕಾಂ ಕೆಲಸ ಮತ್ತು ವಾಟರ್ ಬೋರ್ಡ್ ಕೆಲಸ ಅಂತ ಹೇಳ್ಬಿಟ್ಟು ಎಲ್ಲ ಅಗದು ಬಿಸಾಕಿದ್ದಾರೆ. ಅದರಿಂದ ನಿಮಗೆ ಟ್ರಾಫಿಕ್ ಆಗಲ್ಲ. ಮತ್ತು ಇನ್ನೊಂದೇನೆಂದರೆ ರೋಡ್ಗಳಲ್ಲಿ ಪಾಟ್ ಹೋಲ್ಸು ಸರ್, ಅರ್ಧರ್ಧ ಅಡಿ ಇದೆ ಸರ್, ಅರ್ಧರ್ಧ ಅಡಿ ಪಾಟ್ ಹೋಲ್ಸ್ ಇದಾವೆ.
ಅದು ಅದರಿಂದ ನಿಮಗೆ ಟ್ರಾಫಿಕ್ಕು ಆಗಲ್ಲ. ಮತ್ತೆ ಸುಮಾರು ನನಗೆ ತಿಳಿದಂಗೆ ಸರ್, ಆರು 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 ವರ್ಷದಿಂದ ಮೆಟ್ರೋ ಕನ್ಸ್ಟ್ರಕ್ಷನ್ಗಳು ನಡೀತಾನೆ ಇದಾವೆ ಸರ್. ಸರ್, ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಸರ್. ಆ ಮೆಟ್ರೋ ಕನ್ಸ್ಟ್ರಕ್ಷನ್ ಇಂದ ಎಷ್ಟು ಟ್ರಾಫಿಕ್ ಆಗ್ತಿದೆ ಅಂತ ಹೋಗ್ಲಿ ನಿಮ್ಗೆ ಏನೋ ಗೊತ್ತಿದೆಯಾ ಸರ್? ನಿಮ್ಗೆ ಎಲ್ಲಿ ಗೊತ್ತಾಗುತ್ತೆ ಸರ್? ನೀವು ಎಲ್ಲಾದ್ರೂ ಹೋಗ್ಬೇಕಂದ್ರೆ ಜೀರೋ ಟ್ರಾಫಿಕಲ್ಲಿ ಹೋಗ್ತೀರಾ ಸರ್, ಅಲ್ವಾ? ಇದ್ರ ಬಗ್ಗೆ ಕೇಳಿ ಸರ್. ನೀವು ಯಾಕೆ ಸರ್ ಕಾರ್ಪೊರೇಟ್ ಕಂಪ್ನಿಗಳಿಂದ ಬೀಳ್ತೀರಾ ಸರ್? ಒಂದು ತಿಳ್ಕೊಳ್ಳಿ, ನಿಮ್ಮ ಅದೃಷ್ಟ ಚೆನ್ನಾಗಿದೆ ಸರ್, ನಿಮ್ಮ ಅದೃಷ್ಟ ಚೆನ್ನಾಗಿದೆ. ಏನು ಕೇಳಿ, ನಮ್ಮ ಚಾಲಕರಲ್ಲಿ ಒಗ್ಗಟ್ಟಿಲ್ಲ. ಒಂದು ಸಲಿ ನಮ್ಮ ಚಾಲಕರೆಲ್ಲ ಒಗ್ಗಟ್ಟಾಗಿ ನಿಂತುಕೊಂಡ್ರೆ ಸರ್, ನೀವು ಈ ಧ್ವನಿ ಎತ್ತಲ್ಲ ಸರ್. ಕಾರ್ಪೊರೇಟ್ ಕಂಪ್ನಿಗಳ ಬಗ್ಗೆ ನೀವು ಮಾತಾಡೋದೇ ಇಲ್ಲ, ಮಾತಾಡೋಕ್ಕೆ ಭಯ ಪಡ್ತೀರಾ. ದಯವಿಟ್ಟು ಹೇಳ್ತೀನಿ, ಯಾವತ್ತೂ ಅಷ್ಟೇ ಬಡವ್ರ ಪರ ನಿಂತ್ಕೊಳ್ಳಿ ಸರ್. ಕಾರ್ಪೊರೇಟ್ ಕಂಪ್ನಿಗಳ ಬಗ್ಗೆ ನೀವು ಪರ ನಿಂತ್ಕೊಳ್ಕೋಬೇಡಿ. ಕಾರ್ಪೊರೇಟ್ ಕಂಪ್ನಿ ಇವತ್ತು ಇರುತ್ತೆ, ನಾಳೆ ನನ್ನ ಕಂಪ್ನಿ ಲಾಸ್ ಆಗಿದೆ ಅಂತ ಕ್ಲೋಸ್ ಮಾಡ್ಕೊಂಡು ಹೋದ್ರೆ ಮುಗೀತು ಸರ್. ನೀವು ಬಡವ್ರ ಪರ ನಿಂತ್ಕೊಂಡ್ರೆ ಬಡವರು ನಿಮ್ಮನ್ನ ತಲೆ ಮೇಲೆ ಇಟ್ಕೋತಾರೆ ಸರ್. ಫಸ್ಟ್ ಇದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಸುಮ್ಮನೆ ಏನೋ ಒಂದು ಮಾತಾಡಬೇಕು, ಮಾತಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಮಾತಾಡೋದಲ್ಲ ಸರ್. ಬೆಂಗಳೂರು ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ ಸರ್. ಟ್ರಾಫಿಕ್ ಏನಿಂದ ಟ್ರಾಫಿಕ್ ಆಗ್ತಿದೆ ಸರ್, ಅದ್ರ ಬಗ್ಗೆ ತಿಳ್ಕೊಂಡು ಫಸ್ಟ್ ಮಾತಾಡಿ. ಸುಮ್ಮನೆ ಬರ್ತೀರಾ, ಬಂದ್ಬಿಟ್ಟು ರ್ಯಾಪಿಡೋ ಕೇಸ್ ಕೋರ್ಟಲ್ಲಿದೆ, ಅದಕ್ಕೆ ಸ- ಅಧಿಕಾರಿಗಳನ್ನ ಕರ್ಸ್ಬಿಟ್ಟು ಕೂರಿಸ್ಬಿಟ್ಟು ಮಾತಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಸರ್, ಏನಕ್ಕೆ ಬೇಕು ಸರ್? ಯಾಕೆ ಸರ್ ಈಗ ಬಡವ್ರ ಪರ ಮಾತಾಡಕ್ಕೆ ನಿಮಗೆ ಆಗಲ್ಲ? ಸರಿ, ಬೇಡ ಬಿಡಿ ಸರ್. ಈಗ ಪ್ಯಾನಿಕ್ ಬಟನ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ ಸರ್. ಪ್ಯಾನಿಕ್ ಬಟನ್ ವರ್ಕ್ ಆಗ್ತಿದೆ ಸರ್? ಐದು ವರ್ಷ ಐದು ವರ್ಷ ಐದುವರೆಯಿಂದ ಆರು ಸಾವಿರ ರೂಪಾಯಿ ಆಗೋ ಪ್ಯಾನಿಕ್ ಬಟನ್ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ತಗೋತಾ ಇದ್ದಾರೆ ಸರ್. ಎಲ್ಲಿಂದ ತಂದ್ಕೊಡ್ಬೇಕು ಸರ್? ಟ್ಯಾಕ್ಸಿ ಚಾಲಕರು ಎಲ್ಲಿಂದ ತಂದ್ಕೊಡ್ಬೇಕು? ಅದಾಗಲಿಲ್ಲ ಅಂದ್ರೆ ಎಫ್ ಸಿ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಧ್ವನಿ ಎತ್ತಿ ಸರ್. ಇಲ್ಲ, ಪ್ಯಾನಿಕ್ ಬಟನ್ ಹಾಕ್ಸೋಣ ಸರ್. ಪ್ಯಾನಿಕ್ ಬಟನ್ ಏನು ಗ್ರಾಹಕರಿಗೆ ಮಾತ್ರ ಅಂತಲ್ಲ, ಸೇಫ್ಟಿ ನಮಗೂ ಸೇಫ್ಟಿ ಇರುತ್ತೆ, ಅದನ್ನ ಒಪ್ಕೋತೀವಿ ಸರ್, ಹಾಕಿಸ್ತೀವಿ ಸರ್. ಬಟ್ ಏನು ಒಂದೊಂದು ಪ್ಯಾನಿಕ್ ಬಟನ್ಗೆ ಆರು ಸಾವಿರ ಏಳು ಸಾವಿರ ಎಕ್ಸ್ಟ್ರಾ ಕೊಟ್ಟು ದುಪ್ಪಟ್ಟು ಕೊಟ್ಟು ಯಾಕೆ ಸರ್ ಹಾಕ್ಸ್ಬೇಕು? ಏನು ಸರ್ ಯೂಸು? ಇದ್ರ ಬಗ್ಗೆ ಧ್ವನಿ ಎತ್ತಿ ಸರ್. ಕಾರ್ಪೊರೇಟ್ ಕಂಪ್ನಿಗಳನ್ನ ಯಾಕೆ ಸರ್ ಬೆಳೆಸ್ತೀರಾ? ಸರ್ಕಾರದಿಂದ ಒಂದು ಆಪ್ ತಂದು ಆಪ್ ಬಿಡಿ ಸರ್. ಸರ್ಕಾರಕ್ಕೆ ರೆವಿನ್ಯೂ ಬರುತ್ತಲ್ಲ ಸರ್. ಯಾರೋ ಕಾರ್ಪೊರೇಟ್ ಕಂಪ್ನಿ ಯಾಕೆ ಸರ್ ಉದ್ಧಾರ ಮಾಡ್ತೀರಾ?